ಈಗ ಈ ಹೀಟ್ ಮತ್ತು ಟೆಂಪರೇಚರ್ ಸಂಬಂಧಪಟ್ಟಂಗ ಈ ಸೆಲ್ಸಿಯಸ್ದಿಂದ ಫೆರೆನೀಟ, ಸೆಲ್ಸಿಯಸ್ದಿಂದ ಕೆಲ್ವಿನ್ ಕನ್ವರ್ಟ್ ಮಾಡೋ ಸೂತ್ರಗಳು ಬರ್ತವೆ. ಭಾಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗ್ತದೆ ಪ್ರತಿ ಸಂದರ್ಭದಾಗ. ಆ ಸೂತ್ರವನ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದು ಸಿಂಪಲ್ ಟ್ರಿಕ್ ಮೂಲಕ ಹೇಳ್ತೀನಿ ನೋಡಿ ಸ್ವಲ್ಪ. ಈ ಸೆಲ್ಸಿಯಸ್ ಪದ್ಧತಿ ಒಳಗೆ ಫ್ರೀಜಿಂಗ್ ಪಾಯಿಂಟ್ 0 ಇರ್ತದೆ ಯಾವಾಗಲೂ, ಬಾಯ್ಲಿಂಗ್ ಪಾಯಿಂಟ್ 100 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಅದೇ ರೀತಿ ಫೆರೆನ್ಹೀಟ್ದಾಗ ಫ್ರೀಜಿಂಗ್ ಪಾಯಿಂಟ್ 32 ಡಿಗ್ರಿ ಇರ್ತದ, ಬಾಯ್ಲಿಂಗ್ ಪಾಯಿಂಟ್ 212 ಇರ್ತದೆ. ಇವು ಇಷ್ಟು ನೆನ್ಪಿಟ್ಕೋಬೇಕು. ಕೆಲ್ವಿನ್ದಾಗ ಫ್ರೀಜಿಂಗ್ ಪಾಯಿಂಟ್ 273 ಇರ್ತದ, ಬಾಯ್ಲಿಂಗ್ ಪಾಯಿಂಟ್ 373 ಇರ್ತದೆ. ಇಷ್ಟು ಮಾತ್ರ ನೆನ್ಪಿಟ್ಕೋಬೇಕು. ಇವು ಎರಡುಗಳ ವ್ಯತ್ಯಾಸ ಎಷ್ಟು ಬರ್ತದ? 100 ಬರ್ತದ. ಇವು ಎರಡುಗಳ ವ್ಯತ್ಯಾಸ 180 ಬರ್ತದೆ. ಇವುಗಳ ವ್ಯತ್ಯಾಸ 100 ಬರ್ತದೆ. ಇದು ಒಂದು ನೆನ್ಪಿಟ್ಕೋಬೇಕು. ಈಗ ಫಾರ್ಮುಲಾ ರೆಡಿ ಮಾಡ್ಕೊಂಡು ಸೆಲ್ಸಿಯಸ್ದಾಗ ಸೆಲ್ಸಿಯಸ್ ಮೈನಸ್ ಫ್ರೀಜಿಂಗ್ ಪಾಯಿಂಟ್ ಬರ್ಕೋಬೇಕು. ಡಿವೈಡ್ ಬೈ ಎಷ್ಟು ಭಾಗಗಳದಾವ? 100 ಭಾಗ. Is equal to ಇದರಲ್ಲಿ ಫೆರೆನ್ಹೀಟ್ನಾಗ ಫ್ರೀಜಿಂಗ್ ಪಾಯಿಂಟ್ ಎಷ್ಟದ? 32 ಅದ. ಒಟ್ಟು ಎಷ್ಟು ಭಾಗ ಅದ? 180. ಅದೇ ರೀತಿಯಾಗಿ ಈ ಕೆಲ್ವಿನ್ ಪದ್ಧತಿ ಒಳಗ ಫ್ರೀಜಿಂಗ್ ಪಾಯಿಂಟ್ ಎಷ್ಟದ? 273 ಅದ. ಒಟ್ಟು ಭಾಗಗಳು ಎಷ್ಟದಾವ? 100. ಈಗ ನಾ ಫಾರ್ಮುಲಾ ರೆಡಿ ಮಾಡ್ಕೊಂಡು ಸೆಲ್ಸಿಯಸ್ ಟು ಫೆರೆನ್ಹೀಟ್ ರೆಡಿ ಮಾಡ್ಕೋಬೇಕಾದ್ರೆ ಇವು ಎರಡನ್ನ ತೆಗೆದುಕೊಳ್ಳು. C is equal to minus 0 is equal to ಇದನ್ನ ಈ ಕಡೆ ತಗೋರಿ, 100 ಡಿವೈಡ್ ಬೈ 180 ಆಗತ್ತ. ಇಲ್ಲಿ F minus 32, 0 0 cancel ಮಾಡ್ಕೋರಿ. 2 5 ಝ 2 9 ಝ. C minus 0 ಅಂದ್ರೆ ಸಿನೇ ಆಗತ್ತ. 5 by 9 F minus 32. ಇದು ಫಾರ್ಮುಲಾ. ನೀವು ಅದೇ ರೀತಿ ಇದನ್ನೇ ಕನ್ವರ್ಟ್ ಮಾಡ್ಕೋಬೇಕಾದ್ರೂ ಮಾಡ್ಬೋದು. ಇಲ್ಲಿ ಸೆಲ್ಸಿಯಸ್ ಟು ಕೆಲ್ವಿನ್ ಮಾಡ್ಕೊಂಡು ಏನು ಸಿ ಮೈನಸ್ 0, ಈ 100 ಅನ್ನ ಈ ಕಡೆ ಒಯ್ಯಿರಿ, 100 ಬೈ 100 ಆಗತ್ತ. ಇಲ್ಲಿ K minus 273, 100 100 cancel, C minus 0 ಅಂದ್ರೆ C, K minus 273. ಇದು ಫಾರ್ಮುಲಾ.
ಇದನ್ನ ಕೆಲ್ವಿನ್ ಸೆಲ್ಸಿಯಸ್ ಮಾಡ್ಕೋಬೇಕಾದ್ರ ಇದೇ ಫಾರ್ಮುಲಾನ ಈ ಕಡೆ ಮಾಡ್ಕೊಂಡ್ರೆ K is equal to C plus 273 ಆಗುತ್ತೆ. ಇದು ಫಾರ್ಮುಲಾ. ಇದು ಒಂದನ್ನು ನೆನ್ಪಿಟ್ಕೊಳ್ಳೋದು ಏನು? C minus freezing point divide by 100, F minus freezing point 32 divide by 180, K minus 273 divide by 100. ಇದು ಒಂದನ್ನ ನೆನ್ಪಿಟ್ಕೊಂಡ್ರ ಯಾವುದೇ ಸೆಲ್ಸ್ ಫಾರ್ಮ್ನಿಂದ ಇನ್ನೊಂದು ಫಾರ್ಮಿಗೆ ನಾವು ಏನು ಮಾಡ್ಬೋದು, ಟೆಂಪ್ರೇಚರನ್ನು ಕನ್ವರ್ಟ್ ಮಾಡ್ಕೊಳ್ಳೋಕೆ ಈಜಿ ಸೂತ್ರಗಳನ್ನು ಮಾಡ್ಬೋದು. Thank you.